ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇದೇ ಮೇ 22 ಅಂದರೆ ನಾಳೆ ಗುರುವಾರದ ದಿನ ನಾವು ವೈಶಾಖ ಮಾಸದ ಹುಣ್ಣಿಮೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇದಕ್ಕೆ ನಾವು ವೈಶಾಖ hunnime ಅಥವಾ ಬೌದ್ಧ ಪೂರ್ಣಿಮೆ ಅಂತ ಕೂಡ ಕರಿತೀವಿ. ಅಂದರೆ ಬುದ್ಧ ಪೂರ್ಣಿಮೆಯನ್ನು, ಬುದ್ಧ ಜನಿಸಿದ ದಿನವನ್ನು ಅಂತ ನಾವು ಆಚರಣೆ ಮಾಡ್ತೀವಿ. ಅದರಲ್ಲೂ ನಾವು ಹುಣ್ಣಿಮೆಯಲ್ಲಿ ಮಾಡುವಂತಹ ಪೂಜೆ ಪುನಸ್ಕಾರಗಳು ನಮಗೆ ತುಂಬಾ ಶ್ರೇಯಸ್ಕರ ಅಥವಾ ತುಂಬ ಬೇಗ ನಮಗೆ ಫಲಗಳನ್ನು ನೀಡುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ನಾವು hunnime ಅಂದ ತಕ್ಷಣ laxmi ಮತ್ತು ಸತ್ಯನಾರಾಯಣ ಪೂಜೆ ಅಥವಾ ಮಹಾವಿಷ್ಣುವನ ಪೂಜೆಯನ್ನು ಮಾಡ್ತಾ ಇರ್ತೀವಿ. ಹಾಗಾಗಿ ನಾಳಿನ hunnime ದಿನ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬಹುದು ಮತ್ತು ಒಂದೆರಡು ಪರಿಹಾರಗಳನ್ನು ಮಾಡಿಕೊಂಡು ನಾವು laxmi ದೇವಿಯನ್ನು ಸುಲಭವಾಗಿ ಒಲಿಸ್ಕೊಳ್ಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವು ಪ್ರತಿನಿತ್ಯ ಲೇಟಾಗಿ ಏಳ್ತಾ ಇದ್ರು ಈ hunnime ಅಮಾವಾಸ್ಯೆ ಅಂತ ಬಂದಾಗ ಸ್ವಲ್ಪ ಬೇಗನೆ ಎದ್ದೇಳಬೇಕು. ಅದರಲ್ಲೂ ಈ ವೈಶಾಖ ಮಾಸದ hunnime ದಿನ ನಾವು ಬೆಳಗ್ಗೆ ಬೇಗನೆ ಎದ್ದು ನಮಗೆ ಸಾಧ್ಯ ಆದರೆ ನದಿ ಅಥವಾ ಬಾವಿಗಳಲ್ಲಿ ಸ್ನಾನವನ್ನು ಮಾಡಿಕೊಂಡು ಮನೆಗೆ ಬರಬೇಕು. ಇಲ್ಲ ಅಂದರೆ ಮನೆಯಲ್ಲಿ ನಾವು ಸ್ನಾನ ಮಾಡ್ತೀವಿ ಅಂದರೆ ಅದರಲ್ಲಿ ನಾವು ಗಂಗಾಜಲವನ್ನು ಅದರಲ್ಲಿ ಗಂಗಾಜಲ ಇದ್ದರೆ ಹಾಕ್ಕೊಂಡು ಸ್ನಾನವನ್ನು ಮಾಡಬೇಕು. ಗಂಗಾಜಲ ಇಲ್ಲದಿದ್ದರೂ ಕೂಡ ಸ್ವಲ್ಪ ಗೋಮೂತ್ರ ಅಥವಾ ಅರಿಶಿನ ಪುಡಿಯನ್ನು ನಾವು ಹಾಕ್ಕೊಂಡು ಸ್ನಾನವನ್ನು ಮಾಡಬಹುದು. ಈ ಸ್ನಾನ ಮಾಡಿದ ನಂತರ ದೇವರ ಮನೆಯಲ್ಲಿ ದೀಪವನ್ನು ಬೆಳಗಿಸಿ ನಾವು ಎಲ್ಲ ದೇವರಿಗೂ ಗಂಗಾಜಲದಿಂದ ನಾಳೆ ಅಭಿಷೇಕವನ್ನು ಕೂಡ ಮಾಡಬಹುದು. ಅಸಾಧ್ಯ ಆಗಲಿಲ್ಲ ಅಂದರೆ ನೀವು ಮನೆಯಲ್ಲಿರುವಂತಹ ನೀರಿನಿಂದಲೇ ಅಭಿಷೇಕವನ್ನು ಮಾಡಿ ದೇವರ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಬೇಕು. ಇನ್ನು ಉಪವಾಸ ಮಾಡಲು ಸಾಧ್ಯ ಇದ್ದವರು ಉಪವಾಸವನ್ನು ಮಾಡಬೇಕು. ಉಪವಾಸ ಮಾಡೋಕ್ಕೆ ಸಾಧ್ಯ ಆಗದ ಇದ್ದವರು ಸಾತ್ವಿಕ ಆಹಾರವನ್ನು ಮಾತ್ರ ನಾವು ಸೇವಿಸಬೇಕು. ಸಾಧ್ಯ ಆದರೆ ಹಣ್ಣು ಹಾಲುಗಳನ್ನು ಸಹ ಸೇವಿಸ್ಕೊಂಡು ಉಪವಾಸವನ್ನು ಮಾಡಬಹುದು. ಪೂರ್ಣಿಮಾದ ವಿಶೇಷ ದಿನವಂದು ನಾವು ಭಗವಾನ್ ಮಹಾವಿಷ್ಣುವಿನ ಪೂಜೆ ತುಂಬಾ ಶ್ರೇಯಸ್ಕರ ಅಂತ ಹೇಳಲಾಗುತ್ತೆ. ಅದರ ಜೊತೆಗೆ ಮಹಾಲಕ್ಷ್ಮಿಯನ್ನು ಕೂಡ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಯಾವುದೇ ಒಂದು ಆಡಂಬರ ಮಾಡಬೇಕು ಅಂತ ಇಲ್ಲ. ನೀವು ಒಂದು ಮನೆಯಲ್ಲಿರುವ laxmi ಫೋಟೋಗೆ, ಮಹಾವಿಷ್ಣುವಿನ ಫೋಟೋಗೆ ಹೂವನ್ನು ಅರ್ಪಿಸಿ, ಶ್ರೀಗಂಧ ಇದ್ದರೆ ಅದನ್ನು ಸಹ ಹಚ್ಚಿ ಪೂಜೆಯನ್ನು ಮಾಡಿಕೊಳ್ಬಹುದು. ಇನ್ನು ಪೂಜೆ ಎಲ್ಲ ಮುಗಿದ ಮೇಲೆ ಭಗವಾನ್ ಮಹಾವಿಷ್ಣುವಿಗೆ ನಾವು ನೈವೇದ್ಯಗಳನ್ನು ಸಮರ್ಪಣೆ ಮಾಡಬೇಕಾಗತ್ತೆ. ಮನೆಯಲ್ಲಿ ಯಾವ ನೈವೇದ್ಯ ಸಾಧ್ಯ ಆಗುತ್ತೋ ಅದನ್ನು ಮಾಡಬೇಕು. ನೈವೇದ್ಯ ಅಂದರೂ ಅದರಲ್ಲಿ ಮಹತ್ವವಾಗಿ ನಾವು ತುಳಸಿ ಎಲೆ ಇಲ್ಲದೆ ಮಹಾವಿಷ್ಣು ನೈವೇದ್ಯವನ್ನು ಸ್ವೀಕರಿಸೋದಿಲ್ಲ. ಹಾಗಾಗಿ ನಾವು ವಿಷ್ಣುವಿನ ಒಂದು ನೈವೇದ್ಯದಲ್ಲಿ ತುಳಸಿಯನ್ನು ಬಳಸಲೇಬೇಕು. ತದನಂತರ ನಾವು ಮಹಾಲಕ್ಷ್ಮಿಗೆ ಮತ್ತು ಮಹಾವಿಷ್ಣುವಿಗೆ ಆರತಿಯನ್ನು ಮಾಡಬೇಕು ಮತ್ತು ಸಂಬಂಧಪಟ್ಟ ಶ್ಲೋಕಗಳನ್ನು ಸಹ ಹೇಳಬೇಕು. ಮಹಾವಿಷ್ಣುವಿನ ಅಷ್ಟೋತ್ತರ ಆಗಲಿ ಅಥವಾ ಶ್ಲೋಕಗಳಾಗಲಿ ಇವುಗಳನ್ನೆಲ್ಲ ಹೇಳ್ಕೋಬೇಕು. ಆಮೇಲೆ laxmi ದೇವಿಗೆ ಕನಕಧಾರ ಸ್ತೋತ್ರ ಅಂದರೆ ತುಂಬಾ ಇಷ್ಟ. ಆ ಸ್ತೋತ್ರವನ್ನು ಹೇಳ್ಕೊಳ್ಬಹುದು ಅಥವಾ ಸಾಧ್ಯವಾದಂತಹ laxmi ಸ್ತೋತ್ರಗಳನ್ನು ಹೇಳ್ಕೊಳ್ಬಹುದು.
ಇನ್ನು ಇದೆಷ್ಟೆಲ್ಲ ಆದಮೇಲೆ ಸಾಯಂಕಾಲ ದೀಪವನ್ನು ಬೆಳಗಿಸಿದ ನಂತರ ಚಂದ್ರೋದಯ ಆದ ನಂತರ ಚಂದ್ರನಿಗೆ ನಾವು ವಿಶೇಷವಾಗಿ ಅರ್ಘ್ಯವನ್ನು ನೀಡಬೇಕಾಗತ್ತೆ. ಇದಕ್ಕಾಗಿ ನೀವು ಮತ್ತೊಮ್ಮೆ ಸ್ನಾನವನ್ನು ಕೂಡ ಮಾಡಬಹುದು. ಮಾಡಿದ್ರೆ ತುಂಬಾ ಉತ್ತಮ. ಸ್ನಾನವನ್ನು ಮಾಡಿಕೊಂಡು ಚಂದ್ರೋದಯದ ನಂತರ ಚಂದ್ರನಿಗೆ ವಿಶೇಷವಾಗಿ ಅರ್ಘ್ಯವನ್ನು ನೀಡಿ ಆಮೇಲೆ ಪೂಜೆಯನ್ನು ಮಾಡ್ಕೊಳ್ಬೇಕು. ಇದರಿಂದ ನಮಗಿರುವಂತಹ ಎಲ್ಲ ದೋಷಗಳು, ಅಂದರೆ ಜಾತಕದಲ್ಲಿರುವಂತಹ ದೋಷಗಳು ಕೂಡ ದೂರ ಆಗುತ್ತೆ. ಮತ್ತು ಜಾತಕದಲ್ಲಿ ಚಂದ್ರನ ಒಂದು ಆಸ್ಥಾನ ಸರಿಯಾಗಿ ಇಲ್ಲದಿದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ನಾವು ಉಪವಾಸ ಏನಾದರೂ ಮಾಡಿದರೆ ಚಂದ್ರನ ಪೂಜೆಯ ನಂತರ ಅರ್ಘ್ಯವನ್ನು ಕೊಟ್ಟ ನಂತರ ನಾವು ಉಪವಾಸವನ್ನು ಸಹ ಮುರಿಬಹುದು. ಇನ್ನು hunnime ದಿನ ಸಾಕಷ್ಟು ನಾವು ನಿರ್ಗತಿಗರಿಗೆ ನಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ದಾನಗಳನ್ನು ಮಾಡಬಹುದು ಅಥವಾ ಆಹಾರಗಳನ್ನು ನೀಡಬಹುದು. ಅದಷ್ಟೇ ಅಲ್ಲದೆ ಕಪ್ಪು ನಾಯಿಗೆ ಆಹಾರವನ್ನು ನಾವು ಹಾಕಬೇಕು. ಇದಷ್ಟೇ ಅಲ್ಲದೆ ಮನೆಯ ಸುತ್ತಮುತ್ತ ಹಸುಗಳು ಇದ್ದರೆ ಅವುಗಳಿಗೆ ನಾವು ಆಹಾರನ ಹಾಕಿದ್ರೆ ತುಂಬಾ ನಮಗಿರುವಂತಹ ಎಲ್ಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಇನ್ನು hunnime ದಿನ ವಿಶೇಷವಾಗಿ ನಾವು laxmi ಪೂಜೆಯನ್ನು ಮಾಡ್ತೀವಿ. ಅದು ಮಾಡಿದರೆ ತುಂಬಾ ನಮಗೆ ಒಳ್ಳೆಯದು, ಯಾವತ್ತೂ ನಮಗೆ ಹಣದ ಕೊರತೆ ಸಹ ಉಂಟಾಗೋದಿಲ್ಲ. ಅಂಥದ್ರಲ್ಲೂ ಈಗ ವೈಶಾಖ hunnime ಮತ್ತು ಅಥವಾ ಬೌದ್ಧ hunnime ದಿನ ನಾವು ಈ ಒಂದೆರಡು ಪರಿಹಾರಗಳನ್ನು ಮಾಡಿಕೊಂಡ್ರೆ laxmi ದೇವಿಯ ಸಂಪೂರ್ಣ ಅನುಗ್ರಹವನ್ನು ಸಹ ನಾವು ಪಡಿಬೋದು. ಹಣಕಾಸಿನ ತೊಂದರೆ ಇರುವಂತಹವರು, ಸಾಲ ಬಾಧೆ ಇರುವಂತಹವರು ಇಂತಹ ಒಂದು ಕೆಲಸಗಳನ್ನು ಮಾಡ್ತಾ ಬಂದರೆ ನಮಗೆ ಇರುವಂತಹ ಎಲ್ಲ ಆರ್ಥಿಕ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಅದರಲ್ಲೂ hunnime ದಿನ ತುಂಬಾ ವಿಶೇಷ. laxmi ದೇವಿಗೆ ಪೂಜೆಯನ್ನು ಮಾಡಿಕೊಂಡು ಕೆಲವೊಂದಿಷ್ಟು ಸ್ತೋತ್ರಗಳನ್ನು ಹೇಳ್ಕೊಂಡ್ರೆ ನಮಗೆ ಯಾವತ್ತಿಗೂ ಹಣದ ಸಮಸ್ಯೆಗಳು ಕೂಡ ಬರೋದಿಲ್ಲ. ಅಂದರೆ laxmi ತಾಯಿಯ ಅನುಗ್ರಹ ನಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳಾಗುತ್ತೆ. ಹಾಗಿದ್ರೆ ಯಾವ ಕೆಲಸಗಳನ್ನು ನಾವು ಈ hunnime ದಿನ ಮಾಡಬಹುದು, laxmi ದೇವಿಯನ್ನು ಹೇಗೆ ಸುಲಭವಾಗಿ ಒಲಿಸ್ಕೊಳ್ಬಹುದು ಅನ್ನೋದನ್ನು ಒಂದೆರಡು ಪರಿಹಾರಗಳ ಮೂಲಕ ತಿಳಿದುಕೊಳ್ಳೋಣ. ಈ ವೈಶಾಖ ಪೂರ್ಣಿಮೆ ದಿನ ಅಂದರೆ ಬುದ್ಧ ಪೂರ್ಣಿಮೆ ದಿನ ನಾವು ಚಪ್ಪಲಿ ಅಥವಾ ಪಾತ್ರೆಗಳನ್ನು ಜನರಿಗೆ ದಾನವನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಅದರಲ್ಲಿ ಕಪ್ಪು ಎಳ್ಳು ಅಥವಾ ಪೊರಕೆಯನ್ನು ಸಹ ನಾವು ದಾನ ಮಾಡ್ಬೋದು. ಇಂಥ ದಾನಗಳನ್ನು ಮಾಡೋದ್ರಿಂದ ನಮಗೆ ಇದ್ದಂತಹ ಸಂಕಷ್ಟಗಳು, ಕಷ್ಟಗಳು ದೂರ ಆಗುತ್ತೆ ಮತ್ತು laxmi ದೇವಿಯ ಕೃಪಾಶೀರ್ವಾದವನ್ನು ನಾವು ಪಡೆಯಬಹುದು ಸುಲಭವಾಗಿ. ಇದರಿಂದ ನಮ್ಮ ಇಷ್ಟಾರ್ಥಗಳು ಕೂಡ ಸುಲಭವಾಗಿ ಸಿದ್ಧಿಯಾಗುತ್ತೆ ಅಂತ ಹೇಳಬಹುದು. ಇನ್ನು ಈ hunnime ದಿನ ನಾವು 11 ಕವಡೆಗಳನ್ನು, ಅಂದರೆ 11 ಹಳದಿ ಕವಡೆಗಳನ್ನು ತಂದು laxmi ದೇವಿಗೆ ಅರ್ಪಿಸಬೇಕು. ಅಂದರೆ ಫೋಟೋದ ಕೆಳಗಡೆ ಅಥವಾ ಪಾದದ ಬಳಿ ಇಡಬಹುದು. ನಾವು laxmi ಪೂಜೆಯನ್ನು ಮಾಡುವಾಗ ಅದರ ಜೊತೆಗೆ ಈ ಕವಡೆಗಳನ್ನು ಸಹ ಪೂಜೆಯನ್ನು ಮಾಡ್ಕೊಳ್ಬೇಕು. ಈ ಪೂಜೆಯನ್ನು ಆದ ನಂತರ ಮಾರನೇ ದಿನ ನಾವು ಈ ಒಂದು ಕವಡೆಗಳನ್ನು ಕೆಂಪು ವಸ್ತ್ರದಲ್ಲಿ ಕಟ್ಟಿ ಸುರಕ್ಷಿತವಾದ ಸ್ಥಳದಲ್ಲಿ ಇರಿಸಬೇಕು. ನೀವು ಇದಕ್ಕೆ ಯಾವುದೋ ಒಂದು ಪ್ಲೇಸನ್ನು ನೀವು ತೆಗೆದುಕೊಳ್ಬೋದು. ಅಂದರೆ ಯಾವುದೇ ಒಂದು ಜಾಗದಲ್ಲಿ ಇದನ್ನು ಇಡಬಹುದು. ದೇವರ ಜಗಲಿ ಅಥವಾ ಬೇರೆ ಕಡೆ ನಿಮ್ಮ ಹಣ ಇಡುವಂತಹ ತಿಜೋರಿಯಲ್ಲಿ ಸಹ ಇದನ್ನು ಕಟ್ಟಿ ಇಡಬಹುದು. ಆನಂತರ ಇದನ್ನು ಮಾಡೋದ್ರಿಂದ ನಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗಳು ಸಹ ದೂರ ಆಗುತ್ತೆ. ಹಣಕಾಸಿನ ಸಂಕಷ್ಟಗಳಿಂದ ನಾವು ಮುಕ್ತಿಯನ್ನು ಹೊಂದಿ ಮನೆಯಲ್ಲಿ ಸಮೃದ್ಧಿಗೆ ಅಂದರೆ ಸಂಪತ್ತಿಗೆ ಯಾವುದೇ ಒಂದು ಕೊರತೆ ಸಹ ಇರೋದಿಲ್ಲ. ಈ ಒಂದು ಚಿಕ್ಕ ಕೆಲಸವನ್ನು ಮಾಡೋದ್ರಿಂದ ನಮ್ಮ ಎಲ್ಲ ಆರ್ಥಿಕ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಬಹುದು. ಅದಷ್ಟೇ ಅಲ್ಲದೆ ತಾಯಿ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರು ಆಗಬಹುದು. ಸ್ನೇಹಿತರೆ, ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ, ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಇನ್ನೂ ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಹೋಗಿ ಬರ್ತೀನಿ, ಬಾಯ್.